ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಎಲ್ಲರಿಗೂ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೊಸದಾಗಿ ಕರ್ನಾಟಕ 2nd PUC Kannada question paper 2022ನೇ ಸಾಲಿನ ಕ್ವಶನ್ ಪೇಪರ್ ಬಗ್ಗೆ ಇವತ್ತಿನ ವಿಡಿಯೋ ಮೂಲಕ ನಾವು ಡಿಸ್ಕಸ್ ಮಾಡೋಣ. ವಿದ್ಯಾರ್ಥಿಗಳೇ, ಈ ಪೇಪರು ಕನ್ನಡ ಪೇಪರ್ ಆಗಿದ್ದು ಇದರ ಟೈಮಿಂಗು 3 ಗಂಟೆ 15 ನಿಮಿಷಗಳಾಗಿವೆ. ಹಾಗೆ ಇದರ ಟೋಟಲ್ ಕ್ವಶನ್ ನಂಬರ್ 70 ಕ್ವಶನ್ಗಳು ಇಲ್ಲಿ ಬರುತ್ತದೆ. ಇದರ ಒಟ್ಟು ಟೋಟಲ್ ಮಾರ್ಕಸ್ 100 ಅಂಕಗಳ ಪ್ರಶ್ನೆಗಳಾಗಿವೆ. ಇದರ ಮೊದಲನೇದಾಗಿ ನಾವು ಅ ವಿಭಾಗಕ್ಕೆ ನೋಡೋಣ. ಈ ಕೆಳಗಿನ ಯಾವುದಾದ್ರು 10 ಪ್ರಶ್ನೆಗಳಿಗೆ ಒಂದು ಪೂರ್ಣ ವಾಕ್ಯದಲ್ಲಿ ಇಲ್ಲಿ ಉತ್ತರಿಸೋಣ. ಮೊದಲನೇದಾಗಿ 1, ಬಸವಣ್ಣನವರ ವಚನಗಳ ಅಂಕಿತ ಯಾವುದು? 2, ಪ್ರಾಚಲನಂದನೆ ಎಂದು ಯಾರನ್ನು ಕರೆಯಲಾಗಿದೆ? 3, ಯಾವ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದ್ದಾರೆ? 4, ಬ್ಯಾಸಗಿ ದಿವಸಕ್ಕೆ ಯಾವ ಮರ ತಂಪು? 5, ಜೀಸಸ್ನ ಶಿಲುಬೆಗೇರಿಸಿದವರು ಯಾರ ವಕಾಲತ್ತು ನಡೆಸಿದವರಾಗಿದ್ದಾರೆ? 6, ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದ ರಾಜಕಾರಣಿ ಯಾರು? 7, ಮಾರ್ಷ್ ಮೊದಲು ಯಾವ ಆದಿವಾಸಿಯೊಂದಿಗೆ ಸ್ನೇಹ ಸಂಪಾದಿಸಿದನು? 8, ಲೇಖಕಿಯ ಪತಿಯನ್ನು ಸೋನೋಗ್ರಫಿ ರೂಮಿಗೆ ಕರೆದೊಯ್ಯುವುದೇಕೆ? 9, ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವವರು ಯಾರು? ಈಗ ನೆಕ್ಸ್ಟು 10ನೇ ಕ್ವಶನು, ಕಲಾಂ ಮಗುವೇ ಮೊದಲ ವಿಜ್ಞಾನಿ ಎಂದಿದ್ದಾರೆ ಏಕೆ? 11, ದುರ್ಗಪ್ಪ ಏನನ್ನು ಕೇಳಿ ಪಡೆಯಲು ಬಂದಿದ್ದನು? 12, ಕೃಷ್ಣಗೌಡನ ಆನೆ ಮೊದಲು ಯಾವ ಮಠದಲ್ಲಿತ್ತು? 13, ರೆಹಮಾನ್ ಐ ವಿಟ್ನೆಸ್ ಎಂದು ಯಾರನ್ನು ತೋರಿಸಿದನು? 14, ವೆಟರ್ನರಿ ಸ್ಟಾಕ್ ಮ್ಯಾನ್ನ ಹೆಸರು ಏನು?
15. ಆನೆ ಶಾಸ್ತ್ರದವನು ಏನೆಂದು ಭವಿಷ್ಯ ನುಡಿದಿದ್ದನು? ವಿದ್ಯಾರ್ಥಿಗಳೇ, ಇದರಲ್ಲಿ ನೀವು ಕೇವಲ 10 ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಉತ್ತರಿಸಬೇಕಾಗುತ್ತದೆ. ಇಲ್ಲಿ ನಿಮಗೆ ಟೋಟಲ್ 15 ಕ್ವಶನ್ಗಳು ನೀಡಲಾಗಿದ್ದು, ಇದರಲ್ಲಿ 10 ಪ್ರಶ್ನೆಗಳಿಗೆ ಮಾತ್ರ ನೀವು ಇಲ್ಲಿ ಉತ್ತರವನ್ನು ನೀಡಬಹುದು. ಈಗ ನಾವು ಆ ವಿಭಾಗದ ಬಗ್ಗೆ ನೋಡೋಣ. ಆ ವಿಭಾಗದಲ್ಲಿ ಎರಡನೇದಾಗಿ ಅದರಲ್ಲಿ ಅ ಅಂತ, ಈ ಕೆಳಗಿನ ಯಾವುದಾದ್ರು 4 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಪ್ರಶ್ನೆಗಳಲ್ಲಿ ಮೊದಲನೇದಾಗಿ 16, ರಾವಣನು ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸಿದನು? 17, ಸೂರ್ಯ ಮತ್ತು ದೀಪಗಳಿಂದಾಗುವ ಉಪಯೋಗಗಳಾವುವು? 18, ಗಂಡರೈವರು ಮೂರು ಲೋಕದ ಗಂಡರಾರು ಹೆಸರಿಸಿ. 19, ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರಬೇಕೆಂದು ಸೋಮನಾಥನು ಹೇಳಿದ್ದಾನೆ? 20, ಕಿತ್ತಾಳೆಗಳಿಗಿಂತ ಬಲುಹೀನ ಯಾವುದು? ಇಲ್ಲಿ ಈ ಕ್ವಶನ್ದಲ್ಲಿ ಒಟ್ಟು 6 ಕ್ವಶನ್ಗಳಿದ್ದು, ಇದರಲ್ಲಿ ನಾವು 4 ಕ್ವಶನ್ಗಳನ್ನು ಮಾತ್ರ ಇಲ್ಲಿ ಉತ್ತರಿಸಬೇಕಾಗುತ್ತದೆ. 21, ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತಂದಿದೆ? ಈಗ ನಾವು ಆ ಭಾಗದಲ್ಲಿ ನೋಡೋಣ. ಈ ಕೆಳಗಿನ ಯಾವುದಾದ್ರು 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಿಗೆ ಉತ್ತರಿಸಿ. 22, ಹೆಂಡತಿ ಸಿದ್ಲಂಗಿ ಏನು ಹೇಳುತ್ತಲೇ ಇದ್ದಳು? 23, ಸಿಂಹದ ಬಾಲದ ಕೋತಿಗಳಿಗೆ ಒದಗಿದ ತೊಂದರೆ ಏನು? 24, ಮುದ್ದೇಗೌಡರು ಪದ್ಯದ ವಿಚಾರವಾಗಿ ಹೊಂದಿದ್ದ ನಿಲುವು ಯಾವುದು? 25, ತ್ರಿಭಾಷಾ ಸೂತ್ರದ ಬಳಕೆಗೆ ಹೇಗಿರಬೇಕು? ಇಲ್ಲಿ ಇದು 25 ಆಯಿತು. ಈಗ 26, ಕಲಾಂ ಅವರ ದೃಷ್ಟಿಯಲ್ಲಿ ಕನಸುಗಳು ಏನಾಗುತ್ತದೆ? ಇವು ಇಷ್ಟು ಪ್ರಶ್ನೆಗಳಾಯಿತು. ಇದರಲ್ಲಿ ನಾ ಹೇಳ್ದಂಗೆ ನಿಮಗೆ 3 ಪ್ರಶ್ನೆಗಳಿಗೆ ಮಾತ್ರ ಇಲ್ಲಿ ಉತ್ತರವನ್ನು ನೀಡಬೇಕಾಗುತ್ತದೆ. ಈ ಕೆಳಗಿನ ಯಾವುದಾದ್ರು 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಿಗೆ ಉತ್ತರಿಸಿ. 27, ಮಠದವರಿಗೆ ಆನೆಗಿಂತ ವೇಲಾಯುಧವನ್ನು ಸಾಕಲು ತ್ರಾಸಾದದ್ದು ಏಕೆ? 28, ಡ್ರೈವರ್ನ ತಲೆ ಜಜ್ಜಿ ಹೋದದ್ದು ಹೇಗೆ? ಆನೆ ಅದಕ್ಕೆ ಕಾರಣವೇ? 29, ಹುಚ್ಚು ನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸುತ್ತವೆಂದು ಪುಟ್ಟಯ್ಯ ಹೇಳಿದೇನು? 30, ಆನೆಯೇ ತಿಪ್ಪಣ್ಣನ ಸಾವಿಗೆ ಕಾರಣವೆಂದು ದುರ್ಗಪ್ಪ ಹೇಳಿದಾಗ ನಿರೂಪಕರ ಪ್ರತಿಕ್ರಿಯೆ ಏನು? ಮುಂದಿನ ಕ್ವಶನು 31, ಆನೆಯನ್ನು ಹದ್ದುಬಸ್ತಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನು ತಿಳಿಸಿದ? ಇವು ಇಷ್ಟಾಯಿತು. ಈಗ ನಾವು ಈ ಭಾಗದಲ್ಲಿ ತಿಳಿಯೋಣ. ಮೂರನೇದಾಗಿ ಅ, ಈ ಕೆಳಗಿನ ಯಾವುದಾದ್ರು 2 ವಾಕ್ಯಗಳ ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿರಿ.
32, ಉದಾತನೊಳ್ ಪುಟ್ಟದಲ್ತೆ ನೀಲಿ ರಾಗಂ. 33, ಕಲಿ ಭೀಮನೆ ಮಿಡಕುಳ್ಳ ಗಂಡನು. 34, ಕುಸುಮ ವಾಸನೆಯಿಲ್ಲ ಕೂಡಲು ಸ್ಥಳವಿಲ್ಲ. 35, ಜ್ಯೋತಿ ನಿನ್ಯಾರ ಹೋಲರ. ಇವು ಇಷ್ಟು ಎರಡು ಮೂರು ವಾಕ್ಯಗಳಲ್ಲಿ ಸಂದರ್ಭ ಸೂಚಿಸಿ. ಇದರಲ್ಲಿ ಎರಡು ಅಲ್ಲ, ಇದು ಸಂದರ್ಭ ಸೂಚಿಸಿ. ಇದರಲ್ಲಿ ಎರಡು ವಾಕ್ಯಗಳಿಗೆ ಮಾತ್ರ ಯಾವುದಾದ್ರು ಎರಡು ಬಗ್ಗೆ ಪ್ರಶ್ನೆಗಳಿಗೆ ಉತ್ತರವನ್ನು ಇಲ್ಲಿ ನೀಡಬೇಕಾಗುತ್ತದೆ. ಈಗ ಆ ವಿಭಾಗದಲ್ಲಿ ಕೆಳಗಿನ ಯಾವುದಾದ್ರು ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಪ್ರಶ್ನೆಯನ್ನು ಇಲ್ಲಿ ಸ್ವಾರಸ್ಯವನ್ನು, ಪ್ರಶ್ನೆಗೆ ಸ್ವಾರಸ್ಯ ಉತ್ತರವನ್ನು ನೀಡಬೇಕಾಗುತ್ತದೆ. ಇದರಲ್ಲಿ 36, ಒಂದೊಂದು ಭಾಷೆಯು ಒಂದೊಂದು ವರ. 37, ಅದಕ್ಕೂ ಚೆನ್ನಮ್ಮನ ಪುಟ್ಟ ಸಂಸಾರದ ಬಗ್ಗೆ ಅದೆಷ್ಟೋ ಪ್ರೀತಿ ವಾತ್ಸಲ್ಯ. 38, ಮಿಲಿಟರಿ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು? ಈಗ ಈ ಕೆಳಗಿನ ಯಾವುದಾದ್ರು ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿರಿ. 39, ಆನೆ ಸಾಕುವುದು ಎಂದರೆ ಎಲೆಕ್ಷನಿಗೆ ನಿಂತ ಹಾಗೆ. 40, ನಿನ್ನ ಪುಕಾರನಿದ್ದರೂ ಬರಿಗಣ್ಣಿನಲ್ಲಿ ಇರಬೇಕು. 41, ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ. ಇದರಲ್ಲಿ ನಾವು ಕ್ವಶನ್ದಲ್ಲಿ ಈಗ ಒಂದೇ ಕ್ವಶನನ್ನು ಇಲ್ಲಿ ಆನ್ಸರನ್ನು ಮಾಡಬೇಕಾಗುತ್ತದೆ. ಈಗ ಮುಂದಿನದಾಗಿ ಈ ಭಾಗ 4 ಅ ವಿಭಾಗದಲ್ಲಿ ಈ ಕೆಳಗಿನ ಯಾವುದಾದ್ರು ಮೂರು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಿಗೆ ಉತ್ತರಿಸೋಣ. 42, ಇಲ್ಲಿ ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ವಿಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ? 43, ದ್ರೌಪದಿಯು ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿರಿ. 44, ಯಾವ ಯಾವ ಸಂಗತಿಗಳನ್ನು ಉಪೇಕ್ಷಿಸಬಾರದಾಗಿ ಸೋಮನಾಥನು ತಿಳಿಸಿದ್ದಾನೆ? 45, ಮುಂಬೈ ಜಾತಕದಲ್ಲಿ ತಂದೆ ತಾಯಿಗಳು ಮಗುವಿನ ಗೋಚರಿಸುವ ಬಗೆಯನ್ನು ವಿವರಿಸಿರಿ. 40 ಇಲ್ಲಿ ಈಗ 6, ಯಾವ ಸ್ಥಳಗಳಲ್ಲಿ ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾನೆ? ಚರ್ಚಿಸಿ. ಈಗ ನಾವು ಆ ಭಾಗದಲ್ಲಿ ಈ ಕೆಳಗಿನ ಯಾವುದಾದ್ರು ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಿಗೆ ಉತ್ತರಿಸೋಣ.
47, ಬಸಲಿಂಗ ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು? ಇದರಲ್ಲಿ ನಾವು ಎರಡು ಪ್ರಶ್ನೆಗಳಿಗೆ ಮಾತ್ರ ಇಲ್ಲಿ ಉತ್ತರಿಸಬೇಕಾಗುತ್ತದೆ ವಿದ್ಯಾರ್ಥಿಗಳೇ, ಇಲ್ಲಿ ತಿಳ್ಕೊಳ್ಳಿ. ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. 48, ವಾಲ್ಪರೆಗೆ ಬಂದ ಮ್ಯಾಶ್ ಅಲ್ಲಿ ಹೇಗೆ ನೆಲೆಯೂರಿದ? ವಿವರಿಸಿರಿ. 49, ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವಗಳನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ? 50, ಚಿನ್ನಮ್ಮ ಬೆಳ್ಳಿ ಲೋಟವನ್ನು ಮತ್ತೆ ಹೊಳೆಗೆ ಎಸೆಯಲು ಕಾರಣವೇನು? ಈಗ ನಾವು ಈ ಭಾಗದಲ್ಲಿರುವಂಥ ಕೆಳಗಿನ ಯಾವುದಾದ್ರು ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸೋಣ. ಇಲ್ಲಿ ನಾವು ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಲ್ಲಿ ನಾವು ಈಗ ಎರಡು ಪ್ರಶ್ನೆಗಳಿಗೆ ಮಾತ್ರ ಇಲ್ಲಿ ಉತ್ತರಿಸಬೇಕಾಗುತ್ತದೆ. ಮೊದಲನೇದಾಗಿ 51, ನಿರೂಪಕರು ಕೊಡಲಿ ವಸೂಲಿ ಮಾಡಲು ಹೋಗಿಲ್ಲವೇಕೆ? ವಿವರಿಸಿ. 52, ಬೀದಿ ನಾಯಿಗಳ ನಿವಾರಣೆಗೆ ಖಾನ್ ಸಾಹೇಬರು ತೆಗೆದುಕೊಂಡಿದ್ದ ಕ್ರಮಗಳು ಯಾವುವು? 53, ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣನ ಸಾವಿಗೆ ಕೃಷ್ಣೇಗೌಡರ ಆನೆ ಕಾರಣವೇ? ವಿವರಿಸಿ. ಈಗ ನಾವು ಉ ವಿಭಾಗದಲ್ಲಿರುವಂತಹ ಈ ಕೆಳಗಿನ ಯಾವುದಾದ್ರು ಒಂದು ಪದ್ಯದ ಭಾವಾರ್ಥವನ್ನು ಬರೆಯೋಣ. ಇಲ್ಲಿ ಇದು 5 ಮಾರ್ಕಸಿನ ಕ್ವಶನ್ ಆಗಿದೆ. ಇದರಲ್ಲಿ ಯಾವುದಾದ್ರು ಒಂದು ನೀವು ಕ್ವಶನ್ಗೆ ಆನ್ಸರ್ ಅನ್ನು ನೀಡಬೇಕಾಗುತ್ತದೆ. 55, ಹೊಸಗಾರ ಸಿಡಿಲ ಮಸುಕಂ ನಸಕಂಚಿದು ಪ್ರತಾನುದಿಹೆ ಕೋಡಕರಿಸುವ ಓಲ ಬೆಸಸು ಬೆಸಸೆಂದು ಕರಮವಿರಿಸಿ ಸನ್ನಿಧವಾಯಿತು ವಿದ್ಯೆ ರಾವಣ ಇದಿರೋಳ್. ಇಲ್ಲಿ ಮತ್ತೊಂದು ಕ್ವಶನ್ ಇಲ್ಲಿ ಹೇಳ್ತಿದ್ದಾರೆ. ಏಳು ಚಿನ್ನ ಬೆಳ್ಳಗಾಯ್ತು ಅಣ್ಣ, ಮೋಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮ್ಮವೆಲ್ಲ ಸೋರಿ ಮಿಗಿಲದು ಬಾನ ಬಣ್ಣ, ಜೇನ್ನೊಡದ ಹೆದೆಗೆ ಹೂಬಾಣ ಹೂಡಿ ಜುಮ್ ಎಂದು ಬಿಟ್ಟ ಮಾರ ಗೂಡಿ ಗೋಪುರಕ್ಕೂ ಬಲೆ ಬೀಸಿ ಬಂದ ಆಗೋ ಬೆಳಕು ಬೇಟೆಗಾರ. ಇಲ್ಲಿ ಈ ಎರಡು ಕ್ವಶನ್ದಲ್ಲಿ ನೀವು ಒಂದು ಕ್ವಶನದ ಪದ್ಯದ ಭಾವಾರ್ಥವನ್ನು ಇಲ್ಲಿ ಬರೆಯಬೇಕಾಗುತ್ತದೆ. ಮುಂದಿನದಾಗಿ ಇಲ್ಲಿ ಭಾಷಾ ಅಭ್ಯಾಸ 6, ಇದರಲ್ಲಿ ಅ ವಿಭಾಗ. ಈ ಕೆಳಗಿನ ಯಾವುದಾರು 6ಕ್ಕೆ ಸೂಚನೆಗೆ ಅನುಗುಣವಾಗಿ ಇಲ್ಲಿ ಉತ್ತರಿಸೋಣ. ಇದು 57. ಮೊದಲನೇದಾಗಿ ಈ ಕೆಳಗಿನ ಯಾವುದಾದ್ರು ಎರಡು ಪದಗಳ ಅರ್ಥವನ್ನು ಬರೆಯಿರಿ. ದೂರ, ಉದಕ, ವಜ್ರ, ತ್ರಾಸ. ಇಲ್ಲಿ 4 ಪ್ರಶ್ನೆಗಳನ್ನು ಕೊಟ್ಟಿದ್ದು, ಈ ಪ್ರಶ್ನೆಗಳಲ್ಲಿ ನೀವು ಇದಕ್ಕೆ 2 ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಉತ್ತರಿಸಬೇಕಾಗುತ್ತದೆ. ಮುಂದಿನದಾಗಿ 58. ಈ ಕೆಳಗಿನ ಯಾವುದಾದ್ರು 2 ಪದಗಳಿಗೆ ನಾನಾರ್ಥವನ್ನು ಬರೆಯಿರಿ. ಅರಿ, ನೆರೆ, ಕಲಿ, ಅರಸು. ಈ ಕ್ವಶನ್ನಲ್ಲಿ ನಿಮಗೆ 4 ಕ್ವಶನ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ 2 ಕ್ವಶನ್ಗಳ ನಾನಾರ್ಥಗಳನ್ನು ಇಲ್ಲಿ ಬರೆಯಬೇಕಾಗುತ್ತದೆ. ಈಗ 59. ಈ ಕೆಳಗಿನ ಯಾವುದಾದರೂ 2 ಪದಗಳ ಧಾತು ರೂಪಗಳನ್ನು ಬರೆಯಿರಿ. ತಿಂದಿತು, ಮಲಗಿದನು, ಸೋತರು, ಹಾಡಿದಳು. ಈ 2 ಪದಗಳ ಇಲ್ಲಿ 4 ಪ್ರಶ್ನೆಗಳಲ್ಲಿ ಯಾವುದಾದ್ರು 2 ಪದಗಳಿಗೆ ಮಾತ್ರ ಇಲ್ಲಿ ಧಾತು ರೂಪದ ಗಳನ್ನು ನೀವು ಇಲ್ಲಿ ಉತ್ತರವನ್ನು ನೀಡಬೇಕಾಗುತ್ತದೆ. 60. ಈ ಕೆಳಗಿನ ಯಾವುದಾದ್ರು 2 ಪದಗಳಿಗೆ ತತ್ಸಮಗಳನ್ನು ಬರೆಯಿರಿ. ಜಿಟ್ಟಿ, ಸಂಜೆ, ಅಗಸ, ರಾಯ. 61. ಯಾವುದಾದ್ರು 2 ಅನ್ಯ ದೇಶ ಪದಗಳನ್ನು ಇಲ್ಲಿ ಬರೆಯಿರಿ. 62. ನಳಿನ ನಾನನೆ, ದೊಡ್ಡ ಮರ, ಉಗ್ರಕೋಪ, ದುರ್ಜನ. ಇಲ್ಲಿ ಯಾವುದಾದ್ರು 2 ಗುಣವಾಚಕಗಳನ್ನು ಬರೆಯಬೇಕಾಗುತ್ತದೆ. 63. ಈ ಕೆಳಗಿನ ಯಾವುದಾದ್ರು 2 ಪದಗಳ ವಿಭಕ್ತಿ ಪ್ರತ್ಯಯಗಳನ್ನು ಹೆಸರಿಸಿ. ನೋವಿನಲ್ಲಿ, ಮನೆಯಿಂದ, ಬಸಲಿಂಗನಿಗೆ, ನಡೆಸಿದವಳು. 64. ಈ ಕೆಳಗಿನ ಯಾವುದಾದ್ರು 2 ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ. ಕಂಬಿ ಕೀಳು, ಮೊರೆಯಿಡು, ಕೈ ತೊಳೆದುಕೊಳ್ಳು, ತಲೆ ಬಾಗು. ಇವು ಇಷ್ಟು ಭಾಷಾ ಅಭ್ಯಾಸದ ಬಗ್ಗೆ ಆಯಿತು ಕುರಿತು. ಈಗ ನಾವು ಆ ವಿಭಾಗದಲ್ಲಿ ಈ ಕೆಳಗಿನ ಯಾವುದಾದ್ರು ಒಂದನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ. ಇದು 5 ಮಾರ್ಕಸ್ಸಿನ ಕ್ವಶನ್ ಆಗಿದ್ದು, ಇಲ್ಲಿ ಈ 2 ಪ್ರಬಂಧಗಳನ್ನು ನಿಮಗೆ ನೀಡಿದ್ದಾರೆ. ಮೊದಲನೇದಾಗಿ 65 ಜಲ ಸಂರಕ್ಷಣೆ, 66 ತ್ಯಾಜ್ಯ ವಸ್ತುಗಳ ಮರುಬಳಕೆ.
ಈ ಭಾಗದಲ್ಲಿ ಈ ಕೆಳಗಿನ ಯಾವುದಾದರೂ ಒಂದನ್ನು ಕುರಿತು ಪತ್ರ ಬರೆಯಿರಿ. 67. ಅಂಕಪಟ್ಟಿ ಮತ್ತು ವರ್ಗಾವಣೆ ಪತ್ರವನ್ನು ಕೋರಿ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೊಂದು ಪತ್ರವನ್ನು ಬರೆಯಿರಿ. 68. ನಿಮ್ಮ ಕಾಲೇಜಿನಲ್ಲಿ ನಡೆದ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ನಿಮ್ಮ ಗೆಳೆಯ ಗೆಳತಿಯೊಂದು ಪತ್ರವನ್ನು ಬರೆಯಿರಿ. ಇದ್ರಲ್ಲಿ ಯಾವುದಾದ್ರು ಒಂದು ನೀವು ಪತ್ರವನ್ನು ಇಲ್ಲಿ ಬರೆಯಬೇಕಾಗುತ್ತದೆ. ಇದು 4 ಅಂಕದ ಪ್ರಶ್ನೆಗಳಾಗಿವೆ. ಈ ಪ್ರಶ್ನೆಗಳು ಉತ್ತರ ನೀಡಿದರೆ ನಿಮಗೆ ಖಂಡಿತವಾಗಿಯೂ 4 ಅಂಕಗಳು ಸಿಗುವುದು ಗ್ಯಾರಂಟಿ. ಈ ಭಾಗದಲ್ಲಿ ಈ ಕೆಳಗಿನ ಗಾದೆಗಳಿಗೆ ಒಂದನ್ನು ವಿಸ್ತರಿಸಿ ಬರೆಯಿರಿ. 69. ಇದು ಕೊನೆಯದಾಗಿ ಕ್ವಶನ್ ಆಗಿದ್ದು ಕನ್ನಡದ ಪೇಪರ್ದಲ್ಲಿ ಬರುವಂತಹ. 69. ತುಂಬಿದ ಕೊಡ ತುಳುಕುವುದಿಲ್ಲ. 70. ದೇಶ ಸುತ್ತಬೇಕು, ಕೋಶ ಓದಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಪ್ರಶ್ನೆ ಪೇಪರ್ಗಳಲ್ಲಿ ನೀವು ಹೆಚ್ಚಿನದಾಗಿ ಗ್ರಾಮರನ್ನು ಸಾಲ್ವ್ ಮಾಡೋದನ್ನು ನೀವು ನೋಡ್ಕೊಳ್ಬಹುದು. ಹೆಚ್ಚಿನದಾಗಿ ಮಾರ್ಕ ಸಿಗುವುದು ಗ್ರಾಮರ್ಗಳಾಗಿವೆ. ಹಾಗೆ ಇಲ್ಲಿ ನೀವು ನೋಡಬಹುದು, ಪತ್ರಗಳಿಗೆ ನಿಮಗೆ 4 ಅಂಕದ ಪ್ರಶ್ನೆಗಳ ಉತ್ತರಗಳು ನೀಡ್ತಾರೆ. ಗಾದೆ ಮಾತನ್ನು ನೀವು ಬರೆದರೆ ಇಲ್ಲಿ 4 ಅಂಕಗಳು ನಿಮಗೆ ಸಿಗಬಹುದು. ಹಾಗೆ ಇಲ್ಲಿ ಪ್ರಬಂಧ ಕೂಡ 5 ಅಂಕದ 5 ಮಾರ್ಕಸ್ಸು ನಿಮಗೆ ಸಿಗುತ್ತದೆ. ಇವು ಭಾಷಾ ಅಭ್ಯಾಸದ ನೀವು ಈ ಪ್ರಶ್ನೆ ಉತ್ತರಗಳನ್ನು ಹೆಚ್ಚಿನದಾಗಿ ಸಾಲ್ವ್ ಮಾಡಿದರೆ ನಿಮಗೆ ಇಲ್ಲೇ 12 ಅಂಕಗಳು, 12 ಪ್ಲಸ್ 5 5, ಕೊನೆಯದಾಗಿ ಇಲ್ಲಿ 4, ಮತ್ತು ಇಲ್ಲಿ ಗಾದೆ ಮಾತುಗಳಲ್ಲಿ 4 ಅಂಕಗಳು ನಿಮಗೆ ಸುಲಭವಾಗಿ ನೀವು ತೆಗೆದುಕೊಳ್ಳಬಹುದು. ವಿದ್ಯಾರ್ಥಿಗಳೇ, ಇವು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಸೆಕೆಂಡ್ PUCಯ 2022ನೇ ಸಾಲಿನ ಕನ್ನಡ ಕ್ವಶನ್ ಪೇಪರ್ ಬಗ್ಗೆ ತಿಳಿಸಿದ್ದೇನೆ. ಈ ಕ್ವಶನ್ ಪೇಪರನ್ನು ನೀವು ರೆಫರ್ ಮಾಡೋದ್ರ ಮೂಲಕ ನಿಮಗೆ ಹೆಚ್ಚಿನ ಅಂಕವನ್ನು ನೀವು ಮುಂದಿನ ಎಕ್ಸಾಮ್ನಲ್ಲಿ ನೀವು ಪಡೆಯಬಹುದು. ಹಾಗೆ ನನಗೆ ಸಿಕ್ಕಂತಹ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತೊಂದು ವಿಡಿಯೋ ಮೂಲಕ ನಾನು ನಿಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ಗೆ ನೀವು ಏನಾದರೂ ಹೊಸದಾಗಿ ಬಂದಿದ್ದಲ್ಲಿ ಈ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಲೈಕ್ ಬಟನನ್ನು ಒತ್ತಿರಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.